ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡುವವರು ಕೆಲವೊಂದು ನಿಯಮಗಳನ್ನು ಅನುಸರಿಸಲೇಬೇಕು. ಯಾವ ಆ ನಿಯಮಗಳು ನೋಡೋಣ ಬನ್ನಿ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಈ ವ್ರತವು ಧನ ಸಂಪತ್ತನ್ನು ಕೊಡುವುದಲ್ಲದೆ ಶ್ರೀ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುವರು. ಆದ್ದರಿಂದ ಈ ವ್ರತವನ್ನು ಮಾಡುವ ಸ್ತ್ರೀಯು ಮನಸ್ಸು ಮತ್ತು ಶರೀರ ಶುದ್ಧ ಮತ್ತು ಸ್ವಚ್ಛವಾಗಿರಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸದ ಪ್ರಾರಂಭದ ಗುರುವಾರದಿಂದ ಆರಂಭಿಸಬೇಕು. ಮಾಸದ ಕೊನೆಯ ಗುರುವಾರ ವ್ರತದ ಉದ್ಯಾಪನ ಮಾಡಬೇಕು. ನಾಲ್ಕು ಗುರುವಾರ ಬರುತ್ತವೆ, ಕೆಲವು ಸಲ ಐದು ಗುರುವಾರಗಳು ಬರುತ್ತವೆ. ಈ ವ್ರತ ದಿವಸ ಇಡೀ ದಿವಸ ಉಪವಾಸವಿರಬೇಕು. ರಾತ್ರಿ ಸಕುಟುಂಬ ಸಹಿತ ಮೃಷ್ಟಾನ್ನ ಭೋಜನ ಮಾಡಬೇಕು. ಈ ವ್ರತ ಮುಗಿದ ಮೇಲೂ ಕೆಲವು ಗುರುವಾರ ಇಡೀ ವರ್ಷ ಲಕ್ಷ್ಮೀ ವ್ರತಕಥೆ, ಲಕ್ಷ್ಮೀ ಮಹಾತ್ಮೆ, ಲಕ್ಷ್ಮೀ ಸ್ತೋತ್ರ ಒಂದು ಸಲ ಓದಬಹುದು. ಗುರುವಾರ ಶ್ರೀ ಲಕ್ಷ್ಮಿಯ ಪೂಜೆ ಮಾಡುವಾಗ ಹಾಗೂ ಕಥೆಯನ್ನು ಕೇಳುವಾಗ ಒಂದೇ ಮನಸ್ಸಿನಿಂದ ಆನಂದದಿಂದ ಮಾಡಬೇಕು. ಪೂಜೆ ಮಾಡುವ ವ್ಯಕ್ತಿಯು ಆಕಸ್ಮಿಕವಾಗಿ ಪೂಜೆ ಮಾಡಲು ಯೋಗ್ಯಳು ಇಲ್ಲದಿದ್ದರೆ ಅಥವಾ ಅಶಕ್ತಳಾಗಿದ್ದರೆ ಬೇರೆಯವರಿಂದ ಪೂಜೆ ಮಾಡಿಸಬಹುದು. ಆದರೆ ಉಪವಾಸವನ್ನು ಮಾತ್ರ ತಾನೇ ಸ್ವತಃ ಮಾಡಬೇಕು. ಬಾಕಿ ಯಾವುದೇ ಉಪವಾಸದ ದಿನ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಬಂದರೆ ಉಪವಾಸ ಮಾಡಲು ಅಡ್ಡಿಯಿಲ್ಲ. ಆದರೆ ರಾತ್ರಿ ಭೋಜನ ಮಾತ್ರ ಮಾಡಕೂಡದು. ಆದರೆ ಶ್ರೀ ಲಕ್ಷ್ಮೀ ಪೂಜೆ ಮಾಡಬೇಕು. ವ್ರತದ ಕಥೆ ವಾಚನ ಶ್ರವಣದಿಂದ ಆಗುವ ಲಾಭ ಮನೆಯ ನೆರೆಹೊರೆಯವರಿಗೆ, ಸಂಬಂಧಿಕರಿಗೆ ಎಲ್ಲರಿಗೂ ಕೊಡುವುದರಿಂದ ಆಗುವುದು. ವ್ರತ ಮಾಡುವುದರಿಂದ ಆಗುವ ಪುಣ್ಯ ಪುಸ್ತಕ ಕೊಡುವುದರಿಂದಲೂ ಆಗುವುದು. ಕೊನೆಯ ವಾರ ಅಂದರೆ ವ್ರತದ ಉದ್ಯಾಪನ ದಿನ ಏಳು ಅಥವಾ ಐದು ಜನ ಮುತ್ತೈದೆ ಅಥವಾ ಕುಮಾರಿಯರನ್ನು ಕರೆದು ಭೋಜನ ಮಾಡಿಸಿ ಅರಿಶಿನ ಕುಂಕುಮ ಕೊಡಬೇಕು. ಪ್ರಸಾದ, ಫಲ, ಪುಸ್ತಕ ಕೊಟ್ಟು ಅವರಿಗೆ ನಮಸ್ಕರಿಸಬೇಕು. ಇದೇ ವ್ರತದ ಉದ್ಯಾಪನ. ಈ ವ್ರತವನ್ನು ಮಾರ್ಗಶಿರ ಮಾಸದ ಆರಂಭ ಗುರುವಾರ ಮಾಡಬೇಕು. ಅನಿವಾರ್ಯ ಕಾರಣದಿಂದ ಸಾಧ್ಯವಾಗದಿದ್ದರೆ ಯಾವುದೇ ತಿಂಗಳ ಆರಂಭದ ಗುರುವಾರ ವ್ರತವನ್ನು ಶುರು ಮಾಡಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.